Welcome to this amazing session. I'll be answering business owners in love to answer to all of you. And somebody has asked an amazing question: What is the trending, effortless, and tension-free business or manufacturing? <laughs> Type in the chat box. Tension free business It's a tension-free growth, happiness. सक्सेस नाट इ इन ट चाटॉक्स नाट इन दिगिनिंग कन्स्ट्रक्शन बिजनेस ज्यूलरी हास्पिटल हास्पिटालिटी लाइक फूड क्लाजुफैक्चरी नाट इन दिगिनिंग इन दिगिनिंग अंदर to operate వి డోంట్ నో దౌట్ ఆఫ్ ద బిజ్స్ ఇట్స్ అనింగ్ స్టేజ్ సో ఏ కరీతీ స్టేజ్ ఏస్ రైట్ అండ్ ఈస్ రాంగ్ సో డెఫినెట్లీ వి హ్ టు గో థ్రూ గ్రైండింగ్ స్టేజ్ టైప్ రుబ్బో స్టేజ్ అంత విల్ గో ఇన్ దుబో స్టేజ్ వెన్ ఐ ర్న్ ఇన్ డౌట్ లైక్ యు నో ಐ ಲರ್ನ್ ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಐ ಲರ್ನ್ ಪ್ರಾಡಕ್ಟ್ ಐ ಲರ್ನ್ ಫೈನಾನ್ಸ್ ಐ ಲರ್ನ್ ಅಡ್ಮಿನಿಸ್ಟ್ರೇಷನ್ ಮ್ಯಾನೇಜ್ಮೆಂಟ್ ಎಲ್ಲ ಕಲಿಯೋಕೆ ಏನಾಯಿತು ಐ ಲರ್ನ್ ಇಟ್ ಬಿಕಮ್ ಸೋ ಈಸಿ ಬೇರೆಯವ್ರ ಕಡೆಯಿಂದ ಕೆಲಸ ಮಾಡಿಸೋದು ಕರೆಕ್ಟ್ ಫಸ್ಟ್ ಲರ್ನ್ ಟು ಲರ್ನ್ ನಾವು ಕಲೀಬೇಕು ಬಿಸ್ನೆಸ್ ಹೆಂಗ್ ನಡೆಯುತ್ತೆ ಅಂತ ಎಲ್ ಟು ಎಲ್ ಲರ್ನ್ ಟು ಲರ್ನ್ ಸೆಕೆಂಡ್ ಸ್ಟೇಜ್ ಏನ್ ಗೊತ್ತಾ ಸೆಕೆಂಡ್ ಸ್ಟೇಜ್ ಲರ್ನ್ ಟು ಟೀಚ್ ಎರಡನೇ ಸ್ಟೇಜ್ ಇದೆಯಲ್ಲ ನೀವು ಯಾವುದೇ ಬಿಸ್ನೆಸ್ ಹೇಳ್ಕೊಡೋದನ್ನ ಕಲಿಬೇಕು ವೆನ್ ಯು ಲರ್ನ್ ಹೌ ಟು ಟೀಚ್ ಅದರ್ಸ್ ಹಾ ಲರ್ನ್ ಟು ಟೀಚ್ ಇದು ಎರಡನೇ ಹಂತ ವೆನ್ ಯು ಟೀಚ್ ಅವ್ರು ಹೇಗೆ ಬೇರೆಯವ್ರಿಗೆ ಹೇಳ್ಕೊಡ್ಬೇಕು ಲರ್ನ್ ಟು ಟೀಚ್ ನಾವು ಕಲಿಬೇಕು ಅವ್ರಿಗೆ ಹೇಗೆ ಹೇಳ್ಕೊಡ್ಬೇಕು ಅನ್ನೋದನ್ನ ರೈಟ್ ಸೊ ಈನಿಷಿಯಲಿ ತಾಯಿ ಆರೋ ಯುನೋ ಅಡುಗೆ ಮಾಡೋದ್ ಕಲಿತಾರೆ ಮಗ್ಲಿ ಹೇಳ್ಕೊಡೋದ್ ಕಲಿಬೇಕು ಮುಂದೆ ಹೆಂಗ್ ಹೇಳ್ಕೊಡ್ಬೇಕು ನಾನು ಅನ್ನೋದು ಸೊ ಬಿಸ್ನೆಸ್ ಕಲ್ತ್ ಬಿಟ್ವಿ ಇನ್ನೊಬ್ರು ಹೇಳ್ಕೊಡ್ಬೇಕು ಹೆಂಗ್ ಸೇಲ್ಸ್ ಮಾಡ್ಬೇಕು ಮ್ಯಾನೇಜರ್ ಗೆ ಟೀಮ್ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅಕೌಂಟೆಂಟ್ ಗೆ ಹೆಂಗೆ ಕಲೆಕ್ಷನ್ ಮಾಡ್ಬೇಕು ಟ್ಯಾಲಿ ಜಿ ಎಸ್ ಟಿ ಬುಕ್ಸ್ ಆಫ್ ಅಕೌಂಟ್ ಹೆಂಗ್ ಮೇಂಟೈನ್ ಮಾಡ್ಬೇಕು ಮ್ಯಾನೇಜರ್ ಹೇಳ್ಕೊಡ್ಬೇಕು ಹೆಂಗ್ ಮ್ಯಾನೇಜ್ ಮಾಡ್ಬೇಕು ಲರ್ನ್ ಟು ಟೀಚ್ ಮೊದಲೇದು ಲರ್ನ್ ಟು ಲರ್ನ್ ಸ್ಟೇಜ್ ಲರ್ನ್ ಟು ಟೀಚ್ ಅದರ್ ಸ್ಟೇಜ್ ಯಾವಾಗ ಇದನ್ನ ಕಲ್ತ್ವಿ ಆಕ್ಚುಲಿ ಬೇರೆಯವ್ರನ್ನ ಬಿಲ್ಡ್ ಮಾಡಿದ್ವಿ ಏನಾಗುತ್ತೆ ಬಿಸ್ನೆಸ್ ಅವಾಗ ಫಸ್ಟ್ ಅವಾಗ್ರೈಂಡಿಂಗ್ ಸ್ಟೇಜು ಆಮೇಲೆ ಏನಾಗಿರುತ್ತೆ ಸ್ಮೂತ್ ಸ್ಟೇಜ್ ಅಂತ ಕರೀತೀವಿ ಬಿಸ್ನೆಸ್ ಬಿಕಮ್ ಸ್ಮೂತ್ ದಿಕ್ಸ್ ಅ ಸೆಕೆಂಡ್ ಸ್ಟೇಜ್ ರೈಟ್ ಬಿಕಮ್ಸ್ ಸ್ಮೂತ್ ಮೂರನೇ ಸ್ಟೇಜ್ ಇದೆಯಲ್ಲ ದಟ್ ಈಸ್ ವೆನ್ ಯುವರ್ ರಿಯಲ್ ಸಕ್ಸಸ್ ಟೆನ್ಷನ್ ಫ್ರೀ ಆಗಿರೋದು ವೆನ್ ಯು ಲರ್ನ್ ಟೀಚ್ ಟು ಟೀಚ್ ವೆನ್ ಯು ಲರ್ನ್ ಟೀಚ್ ಟು ಟೀಚ್ ಇದು ಮೂರನೇ ಹಂತ ದಟ್ಸ್ ಥರ್ಡ್ ಲೆವೆಲ್ ಮಾಸ್ಟ್ರಿ ಅಂತ ಕರಿತೀವಿ ಟೈಪ್ ಆಲ್ ಆಫ್ ಯು ದ ಮಾಸ್ಟರ್ ಅಂತ ಅಂಡ್ ಯಾವಾಗ ಈ ಮಾಸ್ಟ್ರಿ ಪಡಿತೀವಿ ನಮ್ಗೆ ಟೆನ್ಷನ್ ಇರೋದಿಲ್ಲ ಗುಡ್ ಕ್ವಶನ್ ಹಿಟ್ ದ ಸೂಪರ್ ಆನ್ಸರ್ ಟೈಪ್ ಇನ್ ದ ಚಾಟ್ ಬಾಕ್ಸ್ ಅಮೇಸಿಂಗ್ ಸೂಪರ್ ಆನ್ಸರ್ ಅನ್ಬಿಟ್ಟು ಥ್ಯಾಂಕ್ ಯು